ರಾಜ್ಯ BJPಯಲ್ಲಿ Vijayendra team ಹಾಗೂ Yatnal team ಇರುವಂಥದ್ದನ್ನು ನಾವು ಪ್ರತಿದಿನವೂ ಕೂಡ ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದ್ರೆ ಒಂದು ದಿನ ಈ ಟೀಮ್ ಸುದ್ದಿ ಮಾಡಿದ್ರೆ ಮತ್ತೊಂದು ದಿನ ಇನ್ನೊಂದು ಟೀಮ್ ಸುದ್ದಿ ಮತ್ತು ಸದ್ದನ್ನು ಮಾಡ್ತಾ ಇದೆ. ಆದರೆ ಈ ನಡುವೆ ಮೂರನೇ ಬಣ ಸೃಷ್ಟಿ ಆಗ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಸಿಗ್ತಾ ಇರುವಂಥದ್ದು. ಮಾಹಿತಿ ಅಲ್ಲ, ಇದು ನಿಜ ಸುದ್ದಿನೂ ಕೂಡ. ಆದರೆ ಈ ಟೀಮ್ನ ಉದ್ದೇಶ ಬೇರೆ ಇದೆ. ಪಕ್ಷ ಸಂಘಟನೆಗೋಸ್ಕರ ಯಾವ ರೀತಿಯಾಗಿ ಎರಡು ಟೀಮುಗಳನ್ನು ಒಗ್ಗಟ್ಟಾಗಿ ನಡೆಸ್ಕೊಂಡು ಹೋಗಬೇಕು, ಈ ಎರಡು ಟೀಮುಗಳ ನಡುವೆ ಶಾಂತಿ ಸಂಧಾನ ಯಾವ ರೀತಿಯಾಗಿ ಮಾಡಬೇಕು ಅನ್ನುವಂಥ ಒಂದು ವಿಚಾರಗಳನ್ನು ಇಟ್ಕೊಂಡು BKS team ready ಆಗಿದೆ. ಹಾಗಾದರೆ ಏನು ಈ BKS team, ಯಾರೆಲ್ಲ ಈ ಟೀಮಲ್ಲಿ ಇದ್ದಾರೆ, ಈ ಟೀಮ್ನ ನಿಜವಾದಂಥ ಒಂದು ಉದ್ದೇಶ ಏನು, ರಾಜ್ಯ BJPಯಲ್ಲಿರುವಂತಹ ಬಣ ಬಡಿದಾಟಕ್ಕೆ ಬ್ರೇಕ್ ಆಗೋದಕ್ಕೆ ಏನೆಲ್ಲ ಸರ್ಕಸನ್ನು ಈ ಟೀಮ್ ಮಾಡ್ತಾ ಇದೆ, BJPಯ ವರಿಷ್ಠರ ಕೈಯಲ್ಲೇ ಆಗದೇ ಇರುವಂಥ ಒಂದು ಕೆಲಸ ಈ ಟೀಮ್ ಮಾಡೋದಕ್ಕೆ ಮುಂದಾಗಿದ್ದಾದರೂ ಏಕೆ, ಈ ಎಲ್ಲ ವಿಚಾರಗಳ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ BKS team ಅಂತ ಹೇಳಿದ್ರೆ ಮಾಜಿ ಮುಖ್ಯಮಂತ್ರಿ Basavaraja Bommayi, Govinda Karajola ಹಾಗೂ Sunil Kumar ನೇತೃತ್ವದ ಒಂದು ಟೀಮ್. ಈ ಟೀಮ್ Vijayendra ಬಣದಲ್ಲೂ ಗುರುತಿಸ್ಕೊಂಡಿಲ್ಲ, ಅದೇ ರೀತಿ ಯತ್ನಾಳ್ ಅವರ ಬಣದಲ್ಲೂ ಕೂಡ ಗುರುತಿಸ್ಕೊಂಡಿಲ್ಲ. ಈ ಟೀಮ್ ಜಪ ಮಾಡ್ತಾ ಇರುವಂಥದ್ದು ಏನಂತ ಹೇಳಿದ್ರೆ, ಮುಂದೆ ಬರ್ತಾ ಇರುವಂತಹ ತಾಲೂಕ್ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಜಿಲ್ಲಾ ಪಂಚಾಯತ್ ಚುನಾವಣೆ ಆಗಿರ್ಬೋದು, ಹಾಗೂ ಇನ್ನು 3.5 ವರ್ಷಗಳ ಬಳಿಕ ಬರುವಂತಹ ವಿಧಾನಸಭಾ ಚುನಾವಣೆಗೆ ಪಕ್ಷ ಈಗಲಿಂದಲೇ ಸಂಘಟನೆ ಚುರುಕಾಗಬೇಕು. ನಮ್ಮಲ್ಲಿರುವಂತಹ ಒಳ ಜಗಳಗಳು ಆಡಳಿತದಲ್ಲಿರುವಂತಹ ಕಾಂಗ್ರೆಸ್ಗೆ ಅನುಕೂಲ ಆಗ್ತಾ ಇದೆ. ಅದರಲ್ಲೂ ನಮ್ಮ ಮಿತ್ರ ಪಕ್ಷವಾಗಿರುವಂತಹ JDSಗೆ ಅದು ಹೆಚ್ಚು ಅನುಕೂಲ ಆಗ್ತಾ ಇದೆ. BJP ವರಿಷ್ಠರು ನಮ್ಮನ್ನು ನಂಬೋದಕ್ಕಿಂತಲೂ ಕೂಡ JDS ನಾಯಕರಾಗಿರುವಂತಹ ಕುಮಾರಸ್ವಾಮಿ ಹಾಗೂ ದೇವೇಗೌಡರನ್ನೇ ಹೆಚ್ಚು ಹೆಚ್ಚು ನಂಬುವಂಥ ಒಂದು ಕೆಲಸ ಆಗ್ತಾ ಇದೆ. ಹೀಗಾಗಿ ಯತ್ನಾಳ್ ಹಾಗೂ ವಿಜೇಂದ್ರ ಅವರ ನಡುವೆ ಇರುವಂತಹ ಆ ಗ್ಯಾಪನ್ನು ಕಡಿಮೆ ಮಾಡಬೇಕು, ಅವರಿಬ್ಬರ ನಡುವೆ ನಡೀತಾ ಇರುವಂತಹ ಆ ಗದ್ದಲವನ್ನು ಸಮಾಧಾನ ಮಾಡಬೇಕು, ಇಬ್ಬರನ್ನ ಎದುರು ಬದುರು ಕೂರಿಸಿ ಆ ಸಮಸ್ಯೆಯನ್ನು ಬಗೆಹರಿಸಬೇಕು. ಒಂದು ರೀತಿಯಲ್ಲಿ ಇದು ಶಾಂತಿ ಸಂಧಾನದ ಒಂದು ಮಾತುಕತೆ ರೀತಿಯಲ್ಲಿ ಆಗಬೇಕು ಅನ್ನುವಂತಹ ಒಂದು ರೀತಿಯಲ್ಲಿ ಅವರು ಮಾತಾಡ್ಕೊಂಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಕ್ಕಿರುವಂಥದ್ದು. ಮೊನ್ನೆ ಬಸವರಾಜ ಬೊಮ್ಮಾಯಿಯವರ ನಿವಾಸದಲ್ಲಿ ನಡೆದಂಥ ಒಂದು ಸಭೆಯಲ್ಲಿ ಎಲ್ಲ ಚರ್ಚೆನೂ ಕೂಡ ಆಗಿದೆ. ಅಂದರೆ ರಾಜ್ಯ BJP ಈಗಿರುವಂಥ ಒಂದು ಪರಿಸ್ಥಿತಿಯಲ್ಲಿ ಮುಂದುವರೆದಿದ್ದೆ ಆದರೆ 2028ಕ್ಕೆ ಕಾಂಗ್ರೆಸ್ಗೆ ಮತ್ತೊಮ್ಮೆ ನಾವು ಅಧಿಕಾರವನ್ನು ಬಿಟ್ಕೊಡ್ಬೇಕಾಗುತ್ತೆ. ಹಾಗೆ ಆಗದೇ ರೀತಿಯಲ್ಲಿ ಯಾವ ರೀತಿಯಾಗಿ ಎರಡೂ ಬಣಗಳನ್ನು ಒಗ್ಗಟ್ಟಾಗಿ ಮಾಡಬೇಕು, ಯತ್ನಾಳ್ ಮತ್ತು ವಿಜೇಂದ್ರ ಅವರ ನಡುವೆ ಇರುವಂತಹ ಆ ಕಂದಕವನ್ನು ಯಾವ ರೀತಿಯಾಗಿ ಮುಚ್ಚಬೇಕು, ಇಬ್ಬರನ್ನ ಒಂದು ವೇದಿಕೆಯಲ್ಲಿ ಕರೆತಂದು ಯಾವ ರೀತಿಯಾಗಿ ಮಾತುಕತೆಯನ್ನು ಆಡಬೇಕು, ರಾಷ್ಟ್ರೀಯ ವರಿಷ್ಠರು ಮಾಡದೇ ಇರುವಂಥ ಒಂದು ಕೆಲಸವನ್ನು ನಾವು ಯಾವ ರೀತಿಯಾಗಿ ಮಾಡಬೇಕು, ಅದಕ್ಕೆ ಒಂದೊಂದೇ ಸಮಸ್ಯೆಯನ್ನು ಯಾವ ರೀತಿಯಾಗಿ ಬಗೆಹರಿಸ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಸುದೀರ್ಘ ಚರ್ಚೆ ಆಗಿದೆ. ಅದರಲ್ಲಿ Basavaraja Bommayi ಅವರಿದ್ದರು, Govinda Karajola ಅವರಿದ್ದರು, Sunil Kumar ಅವರಿದ್ದರು, ಸೇರಿದಂತೆ ಹಲವು BJPಯ ಕಟ್ಟಾಳುಗಳು ಕೂಡ ಇದ್ದರು. BJP ಮುಂದಿನ ಭವಿಷ್ಯದ ಬಗ್ಗೆ ಬಹಳಷ್ಟು ಚರ್ಚೆಯನ್ನು ಮಾಡಿದ್ದಾರೆ.
ಒಂದು ರೀತಿಯಲ್ಲಿ ಪ್ರತಿದಿನವೂ ಕೂಡ dk shivakumar ಅವರು ಮಾತಾಡ್ತಾ ಇದ್ದಾರೆ, siddaramaiah ಅವರು ಮಾತಾಡ್ತಾ ಇದ್ದಾರೆ, ಪರಮೇಶ್ವರ್ ಅವರು ಮಾತಾಡ್ತಾ ಇದ್ದಾರೆ. BJPಯಲ್ಲಿರುವಂತಹ ಒಳಜಗಳಗಳನ್ನು ಮೊದಲು ಮುಚ್ಕೊಳ್ಳಿ ಅನ್ನುವಂತಹ ಒಂದು ಟಾಂಗನ್ನು ಕೊಡ್ತಾ ಇದ್ದಾರೆ. ಹೀಗಾಗಿ ಇದೆಲ್ಲದಕ್ಕೂ ಕೂಡ ಪರಿಹಾರವನ್ನು ಕಂಡುಕೊಳ್ಬೇಕಾದ್ರೆ ಯತ್ನಾಳ್ ಮತ್ತು ವಿಜೇಂದ್ರ ಅವರನ್ನು ಒಂದು ಮಾಡಬೇಕು. ಸಣ್ಣ ಪುಟ್ಟ ಸಮಸ್ಯೆಗಳನ್ನು ಪ್ರತಿದಿನವೂ ಕೂಡ ಮಾಧ್ಯಮಗಳ ಮುಂದೆ ಬಂದು ಮಾತನಾಡುವಂಥದ್ದು ಅದು ಪಕ್ಷ ಸಂಘಟನೆಗೆ ಒಂದು ರೀತಿ ಸಂಘರ್ಷಕ್ಕೆ ಕೂಡ ಕಾರಣ ಆಗ್ತಾ ಇರುವಂಥದ್ದು, ಪಕ್ಷ ಸಂಘಟನೆ ಮೇಲೆ ದುಷ್ಪರಿಣಾಮ ಆಗ್ತಾ ಇರುವಂಥದ್ದು. ಇವೆಲ್ಲದಕ್ಕೂ ಕೂಡ ತಿಲಾಂಜಲಿಯನ್ನು ಇಡಬೇಕು ಅನ್ನೋದಾದರೆ ಇಬ್ಬರನ್ನೂ ಕೂಡ ಒಂದು ವೇದಿಕೆಯಲ್ಲಿ ಕರೆತಂದು ಸಮಸ್ಯೆಯನ್ನು ಬಗೆಹರಿಸುವಂಥ ಒಂದು ಕೆಲಸ ಆಗಬೇಕು. ಹೀಗಾಗಿ ರಾಷ್ಟ್ರೀಯ ವರಿಷ್ಠರ ಕೈಯಿಂದ ಆಗದೇ ಇರುವಂಥದ್ದು ಈ ಹಿಂದೆ ಹಲವು ಬಾರಿ ರಾಷ್ಟ್ರೀಯ ವರಿಷ್ಠ ಬಳಿ ಒಂದೊಂದು ಟೀಮ್ ದೂರುಗಳನ್ನು ಕೊಡ್ತಾ ಹೋಯಿತು. ಕಳೆದ ತಿಂಗಳು ಯತ್ನಾಳ್ ಅವರ ವಿರುದ್ಧ ವಿಜೇಂದ್ರ ಅವರ ಟೀಮ್ ದೂರು ಕೊಟ್ಟಿತ್ತು. ಅದಾದ ಬಳಿಕ ವಿಜೇಂದ್ರ ಅವರ ವಿರುದ್ಧ ಯತ್ನಾಳ್ ಸೇರಿದಂತೆ ರಮೇಶ್ ಜಾರಕಿಹೊಳಿ ಸೇರಿದಂತೆ ಹಲವು ನಾಯಕರುಗಳು ರಾಷ್ಟ್ರೀಯ ವರಿಷ್ಠರನ್ನ ಭೇಟಿ ಮಾಡಿ ಯಾವ ರೀತಿಯಾಗಿ ರಾಜ್ಯ BJPಯಲ್ಲಿ ವಿಜೇಂದ್ರ ಮತ್ತು ಅವರ ಬಣ ನಡ್ಕೊಳ್ತಾ ಇದೆ, ಸಂಘಟನೆಗೆ ಯಾವ ರೀತಿಯಾಗಿ ತದ್ವಿರುದ್ಧವಾದಂಥ ಒಂದು ಕೆಲಸಗಳು ಆಗ್ತಾ ಇದ್ದಾವೆ ಅನ್ನುವಂಥ ಒಂದು ಮನವರಿಕೆಯ ಮಾತುಗಳನ್ನು ಆಡಿ ಬಂದಿದ್ದರು. ಅದಾದ ಬಳಿಕ ವಿಜೇಂದ್ರ ಅವರು ಕೂಡ ಹೋಗಿ ಅವರ ವಾದ ಏನಿತ್ತು ಅದನ್ನು ರಾಷ್ಟ್ರೀಯ ವರಿಷ್ಠ ಗಮನಕ್ಕೆ ತಂದಿದ್ರು. ಆದರೆ ರಾಷ್ಟ್ರೀಯ ವರಿಷ್ಠರು ಕಡ್ಡಿ ತುಂಡಾಗುವಂಥ ಒಂದು ರೀತಿಯಲ್ಲಿ ಎರಡೂ ಬಣಕ್ಕೂ ಕೂಡ ಹೇಳಿ ಕಳಿಸ್ಲಿಲ್ಲ. ಎಲ್ಲವನ್ನು ಕೂಡ ಸರಿ ಮಾಡ್ತೀವಿ ಅನ್ನುವಂಥ ಒಂದು ಸಂದೇಶವನ್ನು ರವಾನೆ ಮಾಡಿದ್ರೆ ಬಿಟ್ಟರೆ ನಿಮ್ಮ ನಿಮ್ಮ ಪಾಡಿಗೆ ನೀವಿರಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಕಳಿಸಿದ್ರು. ಆದರೆ ಒಂದು ವೇಳೆ ನೀವು ಮಿತಿಮೀರಿದ್ದೆ ಆದರೆ ನಿಮ್ಮ ವಿರುದ್ಧ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು ಕೈಗೊಳ್ತೀವಿ ಅಂತ ಹೇಳಿರಲಿಲ್ಲ. ಹೀಗಾಗಿ ಎರಡೂ ಬಣಗಳ ನಡುವೆ ಏನು ಶೀತಲ ಸಮರ ಹಾಗೂ ಒಂದು ಕಡೆ ಶೀತಲ ಸಮರ ಅಂತ ನಾವು ಹೇಳಿದ್ರು ಕೂಡ ಮತ್ತೊಂದು ಕಡೆ ಅದೇನು ಶೀತಲ ಸಮರ ಥರ ಇಲ್ಲ, ಬಹಿರಂಗವಾಗಿ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ, ಬಹಿರಂಗವಾಗಿ ಒಬ್ಬರಿಗೆ ಒಬ್ಬರು ಟಾಂಗ್ ಕೊಡುವಂಥ ಒಂದು ರೀತಿಯಲ್ಲಿ ಮಾತಾಡ್ಕೊಳ್ತಾ ಇದ್ದಾರೆ. ಹೀಗಾಗಿ ಸ್ವಪಕ್ಷದಲ್ಲೇ ವಿಪಕ್ಷ ಇರುವಂಥ ಒಂದು ಪರಿಸ್ಥಿತಿ ಇವತ್ತಿನ ಒಂದು BJPಯಲ್ಲಿದೆ. ಇದಕ್ಕೆ ತಿಲಾಂಜಲಿ ಆಡಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ Basavaraja Bommayi, Govinda Karajola, Sunil Kumar ಅವರು ಬಂದಿರುವಂಥದ್ದು. ಹೀಗಾಗಿ ಇವರನ್ನ ಒಂದು ರೀತಿಯಲ್ಲಿ BJPಯ ನಾವು ಸಮಾನ ಮನಸ್ಕರ ಟೀಮ್ ಅಂತಲೇ ಕರಿಬೇಕಾಗುತ್ತೆ. ಈ ಟೀಮ್ ಗುರಿಯಾಗಿಟ್ಕೊಂಡಿರುವಂತ ಅಂತ ಹೇಳಿದ್ರೆ ಈ ಎರಡೂ ಬಣಗಳ ನಡುವೆ ಇರುವಂತಹ ಗ್ಯಾಪನ್ನು ಕಡಿಮೆ ಮಾಡಬೇಕು, ಮುಂದೆ ಪಕ್ಷ ಸಂಘಟನೆಯನ್ನು ಚುರುಕು ಮಾಡೋದಕ್ಕೆ ಏನೆಲ್ಲ ಮಾಡಬೇಕು ಆ ಕಸರತ್ತುಗಳನ್ನು ಮಾಡಿ ಯತ್ನಾಳ್ ಮತ್ತು ವಿಜೇಂದ್ರ ಅವರನ್ನು ಒಂದು ವೇದಿಕೆಯಲ್ಲಿ ಕೂರಿಸಿ, ಒಂದು ಸಿಟ್ಟಿಂಗಲ್ಲಿ ಕೂರಿಸಿ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅನ್ನುವಂಥ ಒಂದು ನಿರ್ಧಾರಕ್ಕೆ ಬಂದಿದೆ. ಒಂದು ವೇಳೆ ಇವರು ಅಂದುಕೊಂಡಿದ್ದ ಆಗಿದ್ದೇ ಆದರೆ ರಾಜ್ಯ BJPಗೆ ಮುಂದಿನ ದಿನಗಳಲ್ಲಿ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಸು, ಅದರಲ್ಲೂ ರಾಷ್ಟ್ರೀಯ ನಾಯಕರುಗಳ ಕೈಯಲ್ಲಿ ಆಗದೇ ಇರುವಂಥದ್ದನ್ನು Basavaraja Bommayi, Govinda Karajola, Sunil Kumar ಈ ಮೂವರು ಕೂಡ ಮಾಡದಂತೆ ಆಗುತ್ತೆ. ನಮ್ಮ ರಾಜ್ಯದ ಸಮಸ್ಯೆಯನ್ನು ನಾವೇ ಬಗೆಹರಿಸ್ಕೊಂಡ್ವಿ ಅನ್ನುವಂಥ ಒಂದು ಸಂದೇಶವೂ ಕೂಡ ರವಾನೆ ಆಗ್ಬೋದು. ಹೀಗಾಗಿ ಇದು ಎಷ್ಟು ಮಟ್ಟಿಗೆ ಫಲಪ್ರದ ಆಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ.